ಮುಂಗಾರು ಹಂಗಾಮಿನಲ್ಲಿ ರೈತರು ಉತ್ಸಾಹದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು, ಈ ಬಾರಿಯಾದರೂ ಉತ್ತಮ ಫಲ ಸಿಗುತ್ತದೆ ಎಂಬ ನಿರೀಕ್ಷೆಯಲ್ಲಿ ರೈತರು ಇದ್ರು. ಆದರೆ ಆ ರೈತರಿಗೆ ಈಗ ಕಾರ್ಮೋಡ ಕವಿದಂತಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬಹುತೇಕ ರೈತರು ನೀರಾವರಿ ಆಶ್ರಿತ ಪ್ರದೇಶದಲ್ಲಿ ಮೆಕ್ಕೆಜೋಳ ಬಿತ್ತನೆಗೆ ಮುಂದಾಗಿದ್ದು, ಖಾಸಗಿ ರಸಗೊಬ್ಬರ ಬೀಜ ಮಾರಾಟ ಅಂಗಡಿಗಳಲ್ಲಿ ಖರೀದಿ ಮಾಡಿ ಬಿತ್ತನೆ ಮಾಡಿ ಅಧಿಕ ಇಳುವರಿ ಕನಸು ಕಂಡಿದ್ದ ರೈತರಿಗೆ ಬೆಳೆ ಬೆಳೆದರೂ ಕಾಳು ಕಟ್ಟದ ತೆನೆ, ಬೆಳೆ ಕಡಿಮೆ ಎತ್ತರ, ಬೆಳೆ ಹಾಳಾಗಿರುವುದು ಕಂಡು ರೈತರು ಕಂಗಾಲಾಗಿದ್ದಾರೆ. ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡಿರುವವರ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ಕಳಪೆ ಬಿತ್ತನೆ ಬೀಜ ಗೊಬ್ಬರ ಮಾರಾಟ ಮಾಡಿದರೆ ಅಂಗಡಿ ಪರವಾನಗಿ ರದ್ದು ಹಾಗೂ ಪ್ರಕರಣ ದಾಖಲಿಸುವುದು ಎಂದು ಹೇಳುವ ಕೃಷಿ ಇಲಾಖೆ ಮಾತ್ರ ನಿದ್ದೆಗೆ ಜಾರಿದೆ. ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದ ರೈತ ನಿಂಗಪ್ಪ ನಗರದ ಖಾಸಗಿ ಅಂಗಡಿಯಲ್ಲಿ ಎಲ್ಜಿ 36612 ಮೆಕ್ಕೆಜೋಳ ಬಿತ್ತನೆ ಬೀಜ ಖರೀದಿಸಿ 2 ಎಕರೆ ಜಮೀನಿಗೆ ಬಿತ್ತನೆ ಮಾಡಿದ್ದಾರೆ. ಸಗಣಿ ಗೊಬ್ಬರ, ರಾಸಾಯನಿಕ ಗೊಬ್ಬರ ಸೇರಿದಂತೆ ಸುಮಾರು 1 ಲಕ್ಷ ರು ಖರ್ಚು ಮಾಡಲಾಗಿದ್ದು, ಮೆಕ್ಕೆಜೋಳ ಬಿತ್ತನೆ ಮಾಡಿ 43 ದಿನ ಕಳೆದರೂ ಬೆಳೆ ಎತ್ತರಕ್ಕೆ ಬೆಳೆದಿಲ್ಲ. ಸೂಲಂಗಿ ಬಂದಿದೆ, ಆದರೆ ತೆನೆ ಕಾಳು ಕಟ್ಟಿಲ್ಲ. ಅದು 65 ದಿನಕ್ಕೆ ಕಟಾವಿಗೆ ಬರಬೇಕಿತ್ತು. ಆದರೆ ಬೆಳೆ ನಷ್ಟವಾಗಿದೆ. ಖಾಸಗಿ ಅಂಗಡಿಯವರು ಬಂದು ನೋಡಿದ್ದಾರೆ, ಅದಕ್ಕೆ ಸ್ಪಂದನೆಯಿಲ್ಲ. ಕೃಷಿ ಇಲಾಖೆಗೆ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಳಪೆ ಬಿತ್ತನೆ ಬೀಜ ಮಾರಾಟಗಾರರ ಮೇಲೆ ಕ್ರಮ ಕೈಗೊಳ್ಳಬೇಕು. ಹಾಕಿದ ಬಂಡವಾಳ ಕುಡಿಸುವಂತೆ ಅಳಲು ತೋಡಿಕೊಂಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಳಪೆ ಬೀಜ ಮಾರಾಟಗಾರರ ವಿರುದ್ಧ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ನಾನು ಸಾಣಿಕೆರೆ ಗ್ರಾಮ ಪಂಚಾಯತಿ ನಿಂಗಪ್ಪ ಅಂತ, ನಾನು ಮಾಜಿ ಮೆಂಬರು. ನಾನು ಪ್ರತಿ ವರ್ಷ 10 ವರ್ಷಗಳಿಂದಲೂ ವಿನಾಯಕ ಅಂಗಡಿಯಲ್ಲಿ ಮೆಕ್ಕೆಜೋಳ ಬೀಜ ತಂದು ಹಾಕ್ತಿದ್ದೆ. ಎಲ್ಲ ಬೀಜನೂ ಅಲ್ಲೇ ತರ್ತಿದ್ದೆ. ಆದರೆ ಈ ವರ್ಷ ಯಾವುದೋ ಒಂದು ಕೊಟ್ಬಿಟ್ಟು ಕಳಪೆ ಬೀಜನ ಅದು ಹೊಲಕ್ಕೆ ಹಾಕಿದ್ದೆ. 2 ಎಕರೆಗೆ 4 ಪ್ಯಾಕೆಟ್ ಬೀಜ. ಕೇಳಿದ್ರೆ ಅಂಗಡಿಯವರಿಗೆ, ಬೀಜ ಸರಿಯಿಲ್ಲಪ್ಪ, ಇಡೀ ಹೊಲ 2 ಎಕರೆ ಒಳಗೆ ಕಂಪ್ಲೀಟ್ ಸರ್ವನಾಶ ಆಗಿದೆ, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಎಷ್ಟೇ ಅಂಗಡಿಯವ್ರಿಗೆ ಹೇಳಿದರೆ ರೆಸ್ಪಾನ್ಸಿಬಲ್ ಮಾಡ್ತಿಲ್ಲ, ಒಬ್ಬನ ಮೇಲೆ ಒಬ್ಬ ಹೇಳ್ತಾರೆ. ಅವ್ನು ಮೊನ್ನೆ ದಿನ ಹೋಗಿ ಸೀನಪ್ಪ ಅಂತ ಅಂಗಡಿಯಲ್ಲಿ ಅದನ್ನು ಕೇಳಿದರೆ, ಏ ನೀನು ಏಪ್ರಿಲ್ಗೆ ಹಾಕ್ಬೇಕಾಗಿತ್ತು, ಅಲ್ಲಮ್ಮ ಜೂನ್ಗೆ ಹಾಕ್ಬೇಕಾಗಿತ್ತು, ಏಪ್ರಿಲಲ್ಲಿ ಯಾಕೆ ಹಾಕಿ ಅಂತ ಹೇಳ್ತೇನೆ. ಅದನ್ನು ಅವ್ರು ಹೇಳ್ಬೇಕಾಯ್ತು. ಆದರೆ ಏಪ್ರಿಲು ಜೂನು ಅನ್ನೋದೇನಾಯ್ತು ಮೆಕ್ಕೆಜೋಳದಲ್ಲಿ. ಆದ್ರೆ ನನಗೆ ಮಾತ್ರ ಒಟ್ಟು ರೆಸ್ಪಾನ್ಸಿಬಲ್ ಮಾಡ್ತಿಲ್ಲ ಅಂಗಡಿ ಓನರ್ ಮಂಜಣ್ಣ ಅಂತ. ಯಾವುದು ದಯವಿಟ್ಟು ಇದ್ರ ಬಗ್ಗೆ ಇದು ಸಂಬಂಧಪಟ್ಟವ್ರ ಗಮನಕ್ಕೆ ಹೋಗ್ಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ತೀನಿ. ದಯವಿಟ್ಟು ಯಾರೇ ಮಾಧ್ಯಮದವರಲ್ಲಿ ಬಂದು ನನ್ನ ಹೊಲ ನೋಡ್ಬೋದು. ಲಕ್ಷಾಂತರ ರೂಪಾಯಿ ಬೆಳೆ ಹಾಳಾಗಿದೆ. ನಾವು ಜೀವನ ಮಾಡಿದಂಗೆ ರೈತರು ನಾವು.